ಆದರೆ ಅನುದಾನಿತ ಶಾಲೆಯಲ್ಲಿ ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತ್ಮೂರವರೆಗೂ ಒಂಬತ್ತು ವರ್ಷ ಆಯಿತು, ಇಪ್ಪತ್ನಾಲ್ಕರವರೆಗೂ ಒಬ್ಬರನ್ನು ತಗೊಂಡಿಲ್ಲ ಅನುದಾನಿತ ಶಾಲೆ. ಅನುದಾನಿತ ಶಾಲೆ ಕನ್ನಡ ಮೀಡಿಯಮ್ಸ್ ಸತ್ತೇ ಹೋಗ್ತಾ ಇದ್ದಾವೆ. ಅದಕ್ಕೆ ಈ ಸತಿ ಮಾನ್ಯ ಮುಖ್ಯಮಂತ್ರಿಗಳು ಐದು ವರ್ಷಕ್ಕೆ, ನಾನು ಕೂಡ ವಿಧಾನಸಭೆಯಲ್ಲಿ ಮೊನ್ನೆ ಹೇಳಿದೆ, ಎಲ್ಲ ಅಪ್ಪರ್ ಹೌಸಲ್ಲೂ ಕೂಡ ಭಾಳ ಹೇಳ್ತಾ ಇದ್ರು, ಐದು ಸಾವಿರ ಜನರನ್ನ ಟೀಚರ್ಸ್ನ ತಗೊಳ್ತಕ್ಕಂಥದ್ದನ್ನು ಈಗಾಗಲೇ ಓಕೆ ಮಾಡಿದ್ದಾರೆ. ಫೈನಾನ್ಸ್ ಡಿಪಾರ್ಟ್ಮೆಂಟು ಓಕೆ ಆಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಅಫಿಷಿಯಲ್ ಆಗಿ ನಾವೇನು ಕ್ರಮ ತಗೊಳ್ಬೇಕು. ಯಾಕೆಂದರೆ ಸಿ ಅನುದಾನಿತ ಶಾಲೆ ಯಾಕೆ ಸ್ಟಾರ್ಟ್ ಮಾಡಿದರು ಅಂದರೆ, ಸರ್ಕಾರಿ ಶಾಲೆ ಮಾಡದೇ ಇರತಕ್ಕಂಥ ವ್ಯವಸ್ಥೆಯಲ್ಲಿ ಅನುದಾನಿತ ಶಾಲೆಗಳನ್ನು ಬೇರೆಯವ್ರು ಮಾಡಿ ಸರ್ಕಾರಕ್ಕೆ ಸಹ ಸಹಾಯ ಆಗ್ತಾಯಿತ್ತು. ಅದಕ್ಕೆ ನಾವು ಸಂಬಳ ಕೊಡ್ತಾ ಇದ್ವಿ. ಈ ಸಂಬಳ ಕೊಡೋದು ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು ಅನುದಾನಿತ ಶಾಲೆನ, ಅದು ಕನ್ನಡ ಮೀಡಿಯಮ್ನ ಹಾಗೆ ಮರೆತು ಬಿಟ್ಟರೆ ಅದನ್ನು ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ಮದಾಗ್ತದೆ. ನಮ್ಮ ಸರ್ಕಾರ ಮಾನ್ಯ ಸಿದ್ದರಾಮಯ್ಯವರು ಅದನ್ನು ವಿಶೇಷವಾಗಿ ಮದು ಕನ್ನಡ ಮೀಡಿಯಂ ಉಳಿಬೇಕು, ಅವ್ರಿಗೆ ಸಹಕಾರ ಮಾಡಬೇಕು, ಎಷ್ಟು ಖರ್ಚಾದರೂ ಪರವಾಗಿಲ್ಲ ನಾನು ಕೊಡ್ತೀನಿ ಅಂತ ಹೇಳಿ ಇವತ್ತು ಐದು ಸಾವಿರ ಐದು ವರ್ಷಕ್ಕೆ ಸಾರಿ ಐದು ವರ್ಷಕ್ಕೆ ಅದು ಎಷ್ಟು ಟೀಚರ್ಸ್ ಬರ್ತಾರೆ ಗೊತ್ತಿಲ್ಲ. ಸುಮಾರು ಏನಾದ್ರು ಚೀಟಿ ಇದ್ದರೆ ಇಲ್ಲಿ ಕೊಟ್ಟರೆ ನಾನು ತೊಗೊಳ್ತೀನಿ. ಸುಮಾರು ನಾಲ್ಕು ಸಾವಿರ ಚಿಲ್ಡ್ರನು ಐದು ಸಾವಿರ ಟೀಚರ್ಸ್ ಆಗ್ಬೋದು. ಅನುದಾನಿತ ಶಾಲೆ ಒಂಬತ್ತು ವರ್ಷದಿಂದ ತಗೊಳ್ಳದೇ ಇರ್ತಕ್ಕಂಥದ್ದು ಐದು ವರ್ಷಕ್ಕೆ ತಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಈಗ ನಾವು ಆದಷ್ಟು ಬೇಗ ಆ ಪ್ರಕ್ರಿಯೆಯನ್ನು ನಾವು ಸ್ಟಾರ್ಟ್ ಮಾಡ್ತೀವಿ. ಇನ್ಮೇಲೆ ಅದು ನೋಟಿಫಿಕೇಷನ್ ಅದೆಲ್ಲ ಪರ್ಮಿಷನ್ ಅಷ್ಟೇ, ಅದನ್ನು ಹೊಸದಾಗಿ ಗ್ರ ಹಾಂ it's a permanent post.
ಪರ್ಮನೆಂಟ್ ಪೋಸ್ಟ್ ಅಲ್ಲ, permanent post.